ನಮಸ್ಕಾರ, Prajarajya Kannada Newsಗೆ ಸ್ವಾಗತ. Ramgoud Patil. Hukkeri Urban Cooperative Bank 96ನೇ ವಾರ್ಷಿಕ ಸರ್ವಸಾಧಾರಣ ಸಭೆ. ಬ್ಯಾಂಕ್ ಸದಸ್ಯರ ಗದ್ದಲ ಆರೋಪಗಳ ನಡುವೆ ಜರುಗಿದ ವಾರ್ಷಿಕ ಸಭೆ. ಆರಕ್ಕೆ ಏರಾನಿಲ್ಲ, ಮೂರಕ್ಕೆ ಇಳ್ಯಾನಿಲ್ಲ ಅನ್ನೋ ಹಾಗಿದೆ ಬ್ಯಾಂಕಿನ ಪ್ರಗತಿ. ಸದಸ್ಯರು ನೀಡಿದ ಸಲಹೆ ಏನು? The Hukkeri Urban Cooperative Bank 2023-24ನೇ ಸಾಲಿನ 96ನೇ ವಾರ್ಷಿಕ ಸರ್ವಸಾಧಾರಣ ಸಭೆ ಜರುಗಿತು. ಬ್ಯಾಂಕಿನ ಸದಸ್ಯರು, ಗ್ರಾಹಕರು, ಆಡಳಿತ ಮಂಡಳಿಗೆ, ಸಿಬ್ಬಂದಿ ವರ್ಗದವರಿಗೆ ಕೆಲವು ಸಲಹೆ ಸೂಚನೆಗಳನ್ನು ನೀಡಿದರು. ಇದನ್ನು ಸ್ವೀಕರಿಸಿದ ಪ್ರಧಾನ ವ್ಯವಸ್ಥಾಪಕ KB ಬಂದಾಯಿ ಸದಸ್ಯರು ನೀಡಿರುವ ಸಲಹೆಗಳನ್ನು ಸ್ವೀಕರಿಸಿ ಮುಂದಿನ ದಿನಗಳಲ್ಲಿ ಸರಿಪಡಿಸುವುದಾಗಿ ಹೇಳಿದರು. Ramgoud Patil, Prajarajya Kannada News, Hukkeri.
ಹಂಗೇನು ತೊಂದರೆ ಏನಿಲ್ಲ.
ನಾನು ಹೇಳ್ತಾ ಇದ್ದೀನಿ ಎಕ್ಸ್ಪೀರಿಯನ್ಸ್.
ಯಾರು ಬೇಕಾದವ್ರಿಗೂ ಕೇಳಿ ನೀವು.
ಇಲ್ಲ ಇಲ್ಲ, ನಾನು ಪರ್ಸನಲ್ ಆಗಿ ನಿಮ್ಮ ಹತ್ರ ಬಂದಾಗ ನೀವೇ ಮಾತಾಡ್ಸಿಲ್ಲ ನನಗೆ.
ನಿಮ್ಮ
ಮತ್ತೊಬ್ಬರದು ಬೇಡ, ನೀವೇ ನಿಮ್ಮ ಚೇಂಬರ್ ಬಂದಿದ್ದೀನಿ, ಯಾಕೆ ಬಂದಿದ್ದೀರಿ ಅಂತ ಏನು ಕೇಳಲ್ಲ ನೀವು.
ಅಲ್ಲ, ನಿಮ್ಮ ಕೆಲಸ ಏನಿದ್ರೆ ನಾವು ಐತಿ, ನಾವು ಸರ್ಕಾರ ಮಾಡಿದೇವ ಸರ್.
ಬಂದಾಯವರ, ನೀವು ಇದನ್ನು ಸುಳ್ಳು ಹೇಳ್ಬೇಡ್ರಿ. ನಾನೇ ನಿಮ್ಮ ಚೇಂಬರ್ ಬಂದಾಗ ನೀವು ನಾನು ಮಾತಾಡ್ತಿಲ್ಲ ಅಂದ್ರೆ ಏನು ನಿಮ್ಗೆ ಕೆಮ್ಮತ್ತಿಲ್ವಾ?
ಅಲ್ಲ, ಕಿಮ್ಮತ್ ಏನು
ಅಂದ್ರೆ ನಾವು ರೆಕಾರ್ಡ್ ಮಾಡ್ಕೊ
ಅಲ್ಲೇನು ಕಿಮ್ಮತ್ ಪ್ರಶ್ನೆ ಇಲ್ಲ ಸರ್. ನೀವು ನಾನು ಎಂಪ್ಲಾಯಿ, ನೀವು ಗ್ರಾಹಕರ, ನೀವು ಸದಸ್ಯರ.
ಅಲ್ರಿ, ನಾವೊಬ್ಬ ಹೌದು ಅಲ್ಲ, ಗ್ರಾಹಕರಂದ್ರೆ ದೇವ್ರು ಇದ್ದಂಗ. ನೀವು ಮಾತಾಡ್ಸೋದಿಲ್ಲ ಅಂದ್ರೆ ಏನು?
ಹೌದೌದು, ನಾವು ಆ ನತಿ ನಡ್ಕೋತೇವೋ. ಆದ್ರೆ ಅಂತ ಕಂಪ್ಲೇಂಟ್
ಇಲ್ಲ ಇಲ್ಲ ಇಲ್ಲ, ನೀವು ನಡ್ಕೊಂಡಿಲ್ಲ. ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್.
ನೀವು ಕಂಪ್ಲೇಂಟ್ ಅಂತದ್ ಯಾವ್ದು ನಮ್ಗೆ ಇನ್ಕಟಾಗ ಬಂದೇ ಇಲ್ಲ.
ಬಂದಿಲ್ಲ ಅಂದ್ರೆ ನಾನು ಮಾಡಿದ್ದೀನಲ್ಲ, ಈಗ ರೈಟಿಂಗ್ದಲ್ಲಿ ಕೊಟ್ಟಿದ್ದೀನಿ.
ಅಲ್ಲ, ಸರ್ಕಾರ ನಿಮಗೆ ಕಸ್ಟಮರ್ ಸರ್ವಿಸ್ ಸಿಕ್ಕಿಲ್ಲ ಅಂತ ನೀವೇನು ದೂರು ಕೊಟ್ಟೇ ಇಲ್ಲ.
ಅಲ್ಲೇ ನಿಮಗೆ ಬಂದು ಕೇಳ್ಬೇಕಾ ನಾವು? ಇಲ್ಲ ಇಲ್ಲ ಇಲ್ಲ, ನಿಮಗೆ ನಾವು ಬಂದು ನಮಗೆ ಗೌರವ ಕೊಡಂತ ಕೇಳ್ಕೋಬೇಕಾ?
ಕೇಳಿ, ಬೇಕಾದ ಸದಸ್ಯರನ್ನ ಕೇಳಿ, ಗ್ರಾಹಕರನ್ನ ಕೇಳಿ.
ಇಲ್ಲ ಇಲ್ಲ, ಬಹಳ ಜನ ನನಗೆ ಕಂಪ್ಲೇಂಟ್ ಇದೆ, ಹೇಳಿ ಯಾವ ಹೆಸರು ಇಲ್ಲ ಹೇಳಿ ಅವರು.
ಅಂತ ನಮ್ಮ ಬ್ಯಾಂಕ್ನಲ್ಲಿ ಸರ್ವಿಸ್ ಎಲ್ಲ ಎಂಪ್ಲಾಯಿಗಳಂತೆ ಶಿಸ್ತುಬದ್ಧಾಗಿ ಅತ್ಯಂತ ಶೀಘ್ರ ಸೇವೆ ಸಲ್ಲಿಸ್ತಾರಂತೆ. ಅನೇಕ ಸದಸ್ಯರ ಉದಾಹರಣೆ ಇದಾವೆ, ಗ್ರಾಹಕರ ಉದಾಹರಣೆ ಕೇಳಿ.
ಇಲ್ಲ ಇಲ್ಲ ಇಲ್ಲ, ನಮಗ ನೀವು ಮತ್ತೊಬ್ಬರ ಬಗ್ಗೆ ಮಾತಾಡ್ಬೇಡ್ರಿ.
ಆದರೂ ತಮಗೇನ್ರ ತೊಂದರೆ ಸರ್, ತಮಗೇನ್ರ ಆದ್ರೂ ತೊಂದರೆ
ನನ್ನ.
ಹೆಚ್ಚು ಮಾಡಿರಿ ಏನ್ರ? ಎಫ್ಡಿ ಮ್ಯಾಲ ಪೈಲೆ ಹೆಚ್ಚು ಮಾಡಿರಿ, ಈಗ ಮತ್ತೆ ಯಾಕೆ ಕಮ್ಮಿ ಮಾಡ್ರಿ?
ಹೌದು, ಇಲ್ಲ, ಹೆಚ್ಚದರಿಗೆ
ಏ ಹೆಂಗ್ರಿ? 8:30 ಇದ್ದರೆ 9 ಐತಿ, 9:30 ಇದ್ದರೆ 7:30 ಐತಿ, ಹಿಂಗೆ ಯಾಕೆ ಮಾಡ್ತೀರ ನೀವು?
ಅಲ್ಲ, 8.5 ಏನೈತಿ ಕಾಮನ್ ಅದ, ಸೀನಿಯರ್ ಸಿಟಿಜನ್ 9 ಅದ.
ಅದು ಮೂರು ಅದಲ್ಲ, 3 ವರ್ಷ ಮೇಲ್ಪಟ್ಟಿದ್ದಾರೆ ನೀವು.
3 ವರ್ಷ ಮೇಲೆ, 1 ವರ್ಷದಿಂದ 3 ವರ್ಷ.
1 ವರ್ಷದಿಂದ 3 ವರ್ಷ ಅಂದರೆ
ಹೌದು, 3 ವರ್ಷ ಮೇಲ್ಪಟ್ಟಿದ್ದವ್ರಿಗೆ ಕಮ್ಮಿ ಅದ.
9 9:30.
ನೀವು ಜನರಲ್ ಮೀಟಿಂಗ್ ಎರಡಕ್ಕೆ ಹಾಜರಾಗಿಲ್ಲ ಅಥವಾ ನಿಮ್ದು ಹಿಂಗೈತೆ ಹಂಗೈತೆ ತಿಳ್ಕೊಂಡು ನೀವು ನೋಟಿಸ್ ಕಳಿಸಿದ್ದೀರಿ. ಆದ್ರ ಒಂದು ಇನ್ನ 500 ರೂಪಾಯಿ ತುಂಬಿ ಇದ್ದದ್ದ 1000 ಮಾಡ್ಬೇಕಂತ ಹೇಳಿದ್ದ ಅದು ಅಗದಿ ಯೋಗ್ಯ. ಯಾಕಂತಂದ್ರೆ ಬ್ಯಾಂಕಿನ ಒಂದು ಬೈಲಾ ಪ್ರಕಾರ ತಾವು ಮಾಡಿದ 100% ಯೋಗ್ಯತೆ, ಅದಕ್ಕೆ ನಾವು ಮಾನ್ಯತೆ ಕೊಡ್ತೀವಿ ಎಲ್ಲ ಸದಸ್ಯರು. ಆದ್ರ ಮತ್ತೊಂದು ಈಗ ಇವಾಗ ಒಂದು ಸರ್ಕಾರದಿಂದ ಒಂದು ಸುತ್ತೋಲೆ ಬಂದೈತಿ, ಅದು ನಂಬಲಾರ ಮೂಲಗಳಿಂದ.